ಶ್ರೀ ಗುರುಭ್ಯೋ ನಮಃ. ನೋಡಿ, ಬಹಳ ಮುಖ್ಯವಾಗಿ ಗುರುವಿನ ಬಲ ನಮಗೆ ಬಹಳ ಮುಖ್ಯ. ಗುರು ಧನಕಾರಕ, ಪುತ್ರಕಾರಕ, ಹಾಗೆ ಜ್ಞಾನಕ್ಕೆ ಕಾರಕ ಅಂತ ನೋಡೋದು. ಈ ಗುರುವಿನ ಮಹತ್ವ ಜಾತಕದಲ್ಲಿ ನಮಗೆ ಹಣಕಾಸಿನ ವ್ಯವಸ್ಥೆ ಆಗಿರ್ಬೋದು, ಆಧ್ಯಾತ್ಮಿಕವಾಗಿರ್ತಕ್ಕಂಥ ಚಿಂತನೆಗಳಾಗಿರ್ಬೋದು, ಜೊತೆಗೆ ಒಳ್ಳೆಯ ಒಂದು ಮಾರ್ಗದರ್ಶಕರಾಗಿರ್ಬೋದು. ಇವೆಲ್ಲ ವಿಚಾರದಲ್ಲಿ ನಮಗೆ ಬೇಕು ಅಂದರೆ ನಮಗೆ ಸ್ವಾಭಾವಿಕವಾಗಿ ಗುರುವಿನ ಬಲ ಹೇಗೆ ತಗೊಳ್ಳೋದು, ಆಧ್ಯಾತ್ಮಿಕ ಚಿಂತನೆಗಳಲ್ಲಿ ಹೇಗೆ ನಾವು ಮಾಡೋದು, ಈ ಧ್ಯಾನಾಸಕ್ತರಾಗಬೇಕು, ನಾನು ಧ್ಯಾನವನ್ನು ಮಾಡಬೇಕು, ಒಳ್ಳೆಯದಾದಂಥ ಜ್ಞಾನವನ್ನು ಬಳಸಬೇಕು, ಇವೆಲ್ಲ ವಿಚಾರಗಳಿಗೋಸ್ಕರ ಸ್ವಾಭಾವಿಕವಾಗಿ ಸಿಗ್ತಕ್ಕಂಥದ್ದು the pure sandalwood ಮರದ ಮಾಲೆ. ಖಂಡಿತವಾಗಿ ಇದರ ಸ್ಮೆಲ್ಲೇ ನಿಮಗೆ ಆಧ್ಯಾತ್ಮಿಕತೆಯನ್ನು ತಂದುಕೊಡುತ್ತೆ. ಜೆನ್ಯೂನ್ ಕ್ವಾಲಿಟಿ ಭಾಳ ಮುಖ್ಯವಾಗಿರ್ತಕ್ಕಂಥದ್ದು ಇದು. ಶ್ರೀಗಂಧ ಮರಗಳಿಂದ ಮಾಡಿರ್ತಕ್ಕಂಥ ಒಂದು ಮಣಿಗಳು. ಈ ಮಣಿಧಾರಣೆಯಿಂದ ಏನಾಗ್ತದೆ ಗುರುಗಳೇ? ಏನಾದರೂ ಬದಲಾವಣೆ ಬರುತ್ತಾ? ಅಫ್ಕೋರ್ಸ್ ಖಂಡಿತವಾಗಿ ನೋಡಿ, ನಿಮಗೆ ಮೂವತ್ತರಿಂದ ನಲವತ್ತು ಪರ್ಸೆಂಟ್ ಗುರುವಿನ ಬಲ ಜಾಸ್ತಿ ಆಗ್ತದೆ. ಇದರ ಸ್ಮೆಲ್ಲೇ ನಿಮ್ಮ ಮನಸ್ಥಿತಿಯನ್ನು ಅಷ್ಟು ಶಾಂತವನ್ನುಗೊಳಿಸ್ತದೆ. ಅದರಕ್ಕೆ ಅಷ್ಟು ಶಕ್ತಿ ಇದೆ. ಗುರುವಿನ ಮಹತ್ವ ಯಾವಾಗ ನಮಗೆ ಆಡನಾಗ್ತಾ ಬರ್ತದೋ ನಿಮಗೆ ಅನೇಕ ರೀತಿಯಾದಂಥ ವಿಚಾರಗಳಲ್ಲಿ ಗೆಲುವು ಸಾಧ್ಯತೆ ಬರ್ತದೆ. ಆಧ್ಯಾತ್ಮಿಕತೆಯಾಗಿ, ಧನಾತ್ಮಕತೆಯಾಗಿ, ಹಾಗೆ ನಿಮಗೆ ಏನೇ ಒಂದು ಋಣಾತ್ಮಕವಾಗಿರ್ತಕ್ಕಂಥ ಆಲೋಚನೆಗಳಿದೆಯೋ ಈ ಒಂದು ಗಂಧಮಾಲೆ ನಿಮ್ಮನ್ನು ಒಂದು ಸುಸ್ಥಿತಿಯಲ್ಲಿಡ್ತದೆ. ನೀವು ಕೆಲವೊಂದು ಅರ್ಚಕರಾಗಿದ್ದೀರಿ, ಪೂಜಾ ವ್ಯವಸ್ಥೆಯಲ್ಲಿ ಕೂತ್ಕೊಳ್ತಿದ್ದೀರಿ, ನನಗೆ ಗಂಧಮಾಲೆ ಬೇಕಪ್ಪ, ಒಳ್ಳೆ ಕ್ವಾಲಿಟಿ ಗಂಧಮಾಲೆ ಬೇಕಪ್ಪ, ಆಧ್ಯಾತ್ಮಿಕವಾಗಿರ್ತಕ್ಕಂಥ ಶಕ್ತಿ ನನ್ನಲ್ಲಿ ಸಂಪಾದನೆ ಮಾಡಬೇಕಪ್ಪ ಅಂತಕ್ಕಂಥವ್ರು ಖಂಡಿತವಾಗಿ ನಮ್ಮಲ್ಲಿ ಸಿಗ್ತಕ್ಕಂಥ ಈ ಪ್ಯೂರ್ ಗಂಧಮಾಲೆ ಮಣಿಯನ್ನು ತಗೊಳ್ಳಿ. ಖಂಡಿತ ತುಂಬ ಬದಲಾವಣೆ ನಿಮ್ಮಲ್ಲಿ, ನೀವು ಕೊಡ್ತಕ್ಕಂಥ ಹಣಕ್ಕೆ ಅಷ್ಟೇ ಮಹತ್ವ, ವ್ಯಾಲ್ಯೂ ಇರ್ತಕ್ಕಂಥದ್ದು ಈ ಗಂಧಮಾಲದ ಒಂದು ತತ್ವ ಆಗುತ್ತೆ. ನಾನು ಗುರುವಿನ ಮಹತ್ವವನ್ನು ಹೆಚ್ಚು ಎಕ್ಸ್ಪ್ಲೈನ್ ಮಾಡೋಂಗೇ ಇಲ್ಲ, ಯಾಕೆಂದರೆ ಪ್ರತಿಯೊಬ್ಬರಿಗೂ ಕೂಡ ಗುರುವಿನ ಮಹತ್ವ ಜಾತಕದಲ್ಲಿ, ಜೀವನದಲ್ಲಿ ಗೊತ್ತೇ ಇರುತ್ತೆ. ಯಾಕೆಂದರೆ ಹರಮುನಿದರು ಗುರು ಕಾಯುವನು. ಆ ಗುರು ಕಾಯಬೇಕು ಅಂದರೆ ಈ ಗಂಧಮಾಲೆಯನ್ನು ಧಾರಣೆಯನ್ನು ಮಾಡಿಕೊಳ್ಳಿ. ಆಧ್ಯಾತ್ಮಿಕ, ಹಣಕಾಸು, ಜ್ಞಾನ, ವೃದ್ಧಿ ಎಲ್ಲವನ್ನ ಕೊಡ್ತಕ್ಕಂಥದ್ದು ಈ ಗಂಧಮಾಲೆಯ ತತ್ವ. ಕೇವಲ ನಿಮಗೆ ಸಾವಿರದ ನೂರು ರೂಪಾಯಿಗೆ ನಿಮಗೆ ಈ ಗಂಧಮಾಲೆಯನ್ನು ತಲುಪಿಸ್ತಾ ಇದ್ದೇವೆ ನೋಡಿ. ಜೊತೆಗೆ ನೀವು ಟೆಸ್ಟ್ ಮಾಡಿ ಕೂಡ ತಗೋಬೋದು. ನಾನು ನಿಮಗೆ ಒಂದು ಜೆನ್ಯೂನ್ ಕ್ವಾಲಿಟಿ ಕೊಡ್ತಾ ಇದ್ದೇನೆ. ನೀವು ಕೊಡ್ತಕ್ಕಂಥ ಬೇಕಾದರೆ ನಿಮಗೆ ಇಷ್ಟ ಆಗಲಿಲ್ವಾ ವಾಪಸ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಅಷ್ಟು ಪ್ಯೂರಿಟಿ ಇರ್ತಕ್ಕಂಥ ಗಂಧಮಾಲೆಯನ್ನು ನಾವು ಸರಳವಾಗಿ ಅತ್ಯಂತ ಕಡಿಮೆ ಬೆಲೆಗೆ ಕೊಡ್ತಾ ಇದ್ದೇವೆ. ಜೊತೆಗೆ ನೀವು ಯಾರು ಗಂಧಮಾಲೆಯನ್ನು ತಗೊಳ್ತೀರೋ ಅವ್ರಿಗೆ ಒಂದು ಫ್ರೀಯಾಗಿ ಬ್ರಾಸ್ಲೈಟನ್ನು ಕೊಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ.
ಇದರಿಂದ ನಿಮಗೆ ಧನಾತ್ಮಕವಾಗಿರ್ತಕ್ಕಂಥ ಶಕ್ತಿ ಬರ್ತದೆ. ಕೆಳಗಿನ ನಂಬರ್ಗೆ ಡಯಲ್ ಮಾಡ್ಕೊಳ್ಳಿ, ರಿಜಿಸ್ಟರ್ ಮಾಡ್ಕೊಳ್ಳಿ. ಖಂಡಿತ ಯಾವುದೇ ಆದಂಥ ಪೋಸ್ಟಲ್ ಚಾರ್ಜಸ್ ಇಲ್ಲದಾಗೆ ನಿಮ್ಮ ಮನೆ ಮುಂದೆ ನಾವು ತಲುಪಿಸ್ತೇವೆ. ಇದಕ್ಕೆ ಅನೇಕವಾಗಿರ್ತಕ್ಕಂಥ ಪೂಜಾ ವಿಧಾನಗಳು, ಅಭಿಷೇಕಗಳನ್ನು ಮಾಡಿ ಗುರುವಿನ ಮಹತ್ವವನ್ನು ತುಂಬಿ ಮುಂದೆ ನಿಮ್ಮ ಮನೆ ಮುಂದೆ ಕಳಿಸ್ತಾ ಇದ್ದೇವೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.